ಮಹಿಳಾ ಮೀಸಲಾತಿ ನೀಡಲು ಸರ್ಕಾರ ಹಿಂದೇಟು ಹಾಕುವುದು ಸರಿಯಲ್ಲ: ಶಂಕರ್ ಹಲಗತ್ತಿ. Independent sangram news ಗೆ ಸ್ವಾಗತ. ಲೋಕಸಭೆ ಮತ್ತು ವಿಧಾನಸಭೆ ಮಹಿಳಾ ಮೀಸಲಾತಿ ನೀಡಲು ಸರ್ಕಾರಗಳು ಹಿಂದೇಟು ಹಾಕುವುದು ಸರಿಯಲ್ಲ. ಪುರುಷ ಪ್ರಧಾನ ವ್ಯವಸ್ಥೆ ಇಂದಿಗೂ ಮಹಿಳೆಯರು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕವಾಗಿ ಸಬಲೀಕರಣ ಆಗಿರುವುದಿಲ್ಲ ಎಂದು ಕರ್ನಾಟಕ ವಿದ್ಯಾವರ್ಧಕ ಸಂಘದ ಪ್ರಧಾನ ಕಾರ್ಯದರ್ಶಿ ಶಂಕರ್ ಹಲಗತ್ತಿರವರು ಹೇಳಿದರು. ಅವರು ಕರ್ನಾಟಕ ವಿದ್ಯಾವರ್ಧಕ ಸಂಘದ ದೇಶಪಾಂಡೆ ಸಭಾಭವನದಲ್ಲಿ ಬೆಂಗಳೂರಿನ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಹಾಗೂ ನ್ಯಾವಿನಿಕಾ ರಂಗಭೂಮಿ ಸಂಸ್ಥೆ ಆಯೋಜಿಸಿದ್ದ ಸಾಂಸ್ಕೃತಿಕ ಉತ್ಸವ ಕಾರ್ಯಕ್ರಮವನ್ನು ಸಸಿಗೆ ನೀರು ಉಣಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಸುಮಿತ್ರಾ ಬಡಗೇರ್, ಎನ್ ರಾಜೇಶ್ವರಿ ಸುಳ್ಯ, ಮಕ್ಬೂಲ್ ಹುಣಸಿಕಟ್ಟಿ, ಕಮಲಾ ಕಂಚಗಾರ್, ಪಾಟೀಲ್, ನ್ಯಾವಿಕಾ ಭೂಮಿ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಪದ್ಮಾವತಿ ದೇವಶಿಖಾಮಣಿ ಇನ್ನಿತರರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ನ್ಯಾವಿಕಾ ರಂಗಭೂಮಿ ಸಂಸ್ಥೆ ಅಧ್ಯಕ್ಷರಾದ ಆರ್ತಿ ದೇವಶಿಖಾಮಣಿ ಅವರು ಅತಿಥಿಗಳನ್ನ ಸ್ವಾಗತಿಸಿದರು. ಅಶ್ವಿನಿ ಹಿರೇಮಠ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ನಂತರ ಸಂಗೀತ ಮತ್ತು ನೃತ್ಯ ನಾಟಕ ಜರುಗಿದವು. ನೂರಾರು ಪ್ರೇಕ್ಷಕರು ಭಾಗವಹಿಸಿದ್ದರು.
ನಾಯಕ ನಿನ್ನ ಶರಣದಿಂದಲಿ ಕಾಯೋ ಗಣನಾಯಕ, ಉಸುಲಿ ಕಾಯಿ ಕಡುಬು ಗಣನಾಯಕ, ನಿಮಗೆ ತಪ್ಪಾದೆ ಒಪ್ಪಿಸುವೆ ಗಣನಾಯಕ, ಉಸುಲಿ ಕಾಯಿ ಕಡುಬು ಗಣನಾಯಕ, ನಿಮಗೆ ತಪ್ಪಾದೆ ಒಪ್ಪಿಸುವೆ ಗಣನಾಯಕ.
ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಜಂಟಿಯಾಗಿ ಇವತ್ತು ಸಾಂಸ್ಕೃತಿಕ ಉತ್ಸವವನ್ನು ಹಮ್ಮಿಕೊಂಡಿದೆ. ನಮ್ಮ ಅತ್ಯಂತ ಪ್ರೀತಿಯ ಆರ್ತಿ ದೇಶಿಕಾಮಣಿ ಅವರು ಧಾರವಾಡದ ಸಾಂಸ್ಕೃತಿಕವಾಗಿ ವಿಶೇಷವಾಗಿ ರಂಗಭೂಮಿಯೊಳಗೆ ಗುರುತಿಸಿಕೊಂಡಂಥವರು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಆಕಾಶವಾಣಿಯ ಉದ್ಘೋಷಕಿಯಾಗಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳೊಳಗೆ ಭಾಗವಹಿಸುವುದರ ಮೂಲಕ, ಧ್ವನಿ ಕೊಡುವುದರ ಮೂಲಕ, ಕಾರ್ಯಕ್ರಮ ನಿರ್ವಹಣೆ ಮಾಡೋದರ ಮೂಲಕ ವಿಶಿಷ್ಟವಾಗಿ ಗುರುತಿಸಿಕೊಂಡಂಥ ಸಹೋದರಿ.
ಇವತ್ತು ಒಂದು ಸಂಸ್ಥೆಯನ್ನು ಕಟ್ಕೊಂಡು ಆ ಮೂಲಕ ತಮ್ಮದೇ ಆದ ಒಂದು ಬಳಗವನ್ನು ಕಟ್ಟಿಕೊಂಡು ಸಾಂಸ್ಕೃತಿಕವಾಗಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದಾರೆ. ಇವತ್ತು ಮಹಿಳಾ ಲೋಕ ಬಹಳ ಭಿನ್ನವಾದ ರೀತಿಯೊಳಗೆ ಪುರುಷ ಪ್ರಧಾನ ವ್ಯವಸ್ಥೆ ಇರುವಂಥ ಈ ದೇಶದೊಳಗೆ ಮಹಿಳೆ ಬಹುದೊಡ್ಡ ಆ ರೀತಿಯೊಳಗೆ ಇವತ್ತು ತನ್ನ ಪ್ರತಿಭೆಯ ಮೂಲಕ, ತನ್ನ ಶಕ್ತಿಯ ಮೂಲಕ ಎಲ್ಲ ರಂಗಸ್ಥಳದೊಳಗೆ ಅವಳು ತೆಳ್ಕೊಳ್ತಾ ಇದ್ದಾಳೆ. ಇವತ್ತು ಅಂತರ್ಯಾನ ಮಾಡೋದ್ರಿಂದ ಹಿಡ್ಕೊಂಡು, ಸಂಶೋಧನೆಯಿಂದ ಹಿಡ್ಕೊಂಡು, ಅದು ಸಾಹಿತ್ಯಿಕ ಇರ್ಬೋದು, ರಂಗಭೂಮಿ ಇರ್ಬೋದು, ಚಿತ್ರಕಲೆ ಇರ್ಬೋದು, ಎಲ್ಲ ಸ್ತರದೊಳಗೆ ಇವತ್ತು ಮಹಿಳೆ ಮುಂಚೂಣಿಯೊಳಗಿದ್ದಾಳೆ. ತಾವೆಲ್ಲ ಗಮನಿಸ್ತಾ ಇದ್ದೀರಿ. ಏನು ಅಂದರೆ, ಒಂದು ಕಾಲ ಇತ್ತು, ನೀವೆಲ್ಲ ಹಿರಿಯರೆಲ್ಲ ಕೂತಿದ್ದರಿಲ್ಲೇ. ಆ ಕಾಲಘಟ್ಟದೊಳಗೆ ಮಹಿಳೆಯರು ಶಾಲೆಗೆ ಹೋಗುವುದೇ ಒಂದು ಅಪರಾಧ ಅನ್ನುವಂಥ ಸ್ಥಿತಿ ಇತ್ತು. ಇವತ್ತು ಪುರುಷರಿಗಿಂತ ಮಹಿಳೆಯರು ಹೆಚ್ಚು ಶಾಲೆಗೆ ಹೋಗ್ತಾ ಇದ್ದಾರೆ. ಇವತ್ತು ಎಲ್ಲ ಶಾಲೆಗಳಲ್ಲಿ ವಿದ್ಯಾರ್ಥಿನಿಯರ ಸಂಖ್ಯೆ ಹೆಚ್ಚಿದೆ. ನೀವು ಗಮನಿಸ್ತೀರಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಅಷ್ಟೇ ಅಲ್ಲ, ಫಲಿತಾಂಶದಲ್ಲಿ ಸಹಿತ ಅದು ಹೆಚ್ಚು ಇದನ್ನು ನೀವು ನೋಡ್ತಾ ಇದ್ದೀರಿ. ರಾಜ್ಯಕ್ಕೇನೆ ಮಹಿಳಾ ವಿದ್ಯಾರ್ಥಿನಿಯರ ಮೇಲುಗೈ ಅಂತ ಇಟ್ಕೊಂಡು ಹೇಳಿ, ಹಾಗೆ ಬಹಳಷ್ಟು ಕ್ಷೇತ್ರದೊಳಗೆ ಮಹಿಳೆ ಮೇಲುಗೈಯನ್ನು ಸಾಧಿಸ್ತಾ ಇದ್ದಾಳೆ. ಒಂದು ಕಾಲಕ್ಕೆ ಉದ್ದಿಮೆ, ಇಂಡಸ್ಟ್ರಿಯನ್ನು ನಡೆಸುವುದು ಅಂದರೆ ಅದೊಂದು ಪುರುಷರಿಗೆ ಮಾತ್ರ ಸೀಮಿತ ಅನ್ನುವಂಥ ಇದಿತ್ತು. ಆದರೆ ಇವತ್ತು ನಮ್ಮ ಸುಧಾಮೂರ್ತಿ ಅಂತ ಮಹಿಳೆ ಹಿಡ್ಕೊಂಡು ನೂರಾರು ಜನ ಮಹಿಳೆಯರು ದೊಡ್ಡ ದೊಡ್ಡ ಇಂಡಸ್ಟ್ರಿಯನ್ನು ನಡೆಸ್ತಾ ಇದ್ದಾರೆ. ನೂರಾರು ಏನು ಉದ್ಯೋಗಿಗಳನ್ನು ಅವರು ನಿಯಂತ್ರಣ ಮಾಡ್ತಾ ಇದ್ದಾರೆ. ಒಬ್ಬ ಶ್ರೇಷ್ಠ ಆಡಳಿತಗಾರರಾಗಿ ಇವತ್ತು ಗುರುತಿಸ್ಕೊಂಡಿದ್ದಾರೆ. ಇಲ್ಲೇ ನಮ್ಮ ಜಿಲ್ಲೆಯ ದಿವ್ಯಪ್ರಭು ಜಿಲ್ಲಾಧಿಕಾರಿಯನ್ನು ನೀವು ಗಮನಿಸಿದಿರಿ ಅಂತ ನಾನು ತಿಳ್ಕೊತಿದ್ದೇನೆ. ದಕ್ಷ ಮತ್ತು ಶ್ರೇಷ್ಠ ಆಡಳಿತಗಾರರಾಗಿ ಇವತ್ತು ನಮ್ಮ ಮಧ್ಯೆ ಇವತ್ತು ಅವರು ಕಾರ್ಯ ಮಾಡ್ತಾ ಇದ್ದಾರೆ. ಕಳೆದ ಒಂದು ತಿಂಗಳ ಹಿಂದಷ್ಟೇ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅವರು ಮಹಿಳೆ ಇದ್ದರು. ಇವತ್ತು ಶಿಕ್ಷಣ ಕ್ಷೇತ್ರದೊಳಗೆ ಆಯುಕ್ತರಾಗಿರುವಂತಹ ಸಿಂತ್ರಿಯವರಂಥ ಮಹಿಳೆಯೂ ಇದ್ದಾರೆ.
ಹೀಗೆ ಬಹಳಷ್ಟು ಕ್ಷೇತ್ರದೊಳಗೆ ಇವತ್ತು ಮಹಿಳೆ ಮುಂಚೂಣಿಯೊಳಗೆ ನಿಂತುಕೊಂಡು ಆಡಳಿತವನ್ನು ನಡೆಸ್ತಾ ಇದ್ದಾರೆ ಅನ್ನೋದಕ್ಕೆ ತಮ್ಮ ಗಮನಕ್ಕಿರಬೇಕು. ಇವತ್ತು ಮಹಿಳೆಯರಿಗೆ ಬಹಳಷ್ಟು ಅವಕಾಶಗಳಿದ್ದಾವೆ. ಈ ದೇಶದೊಳಗೆ 50ರಷ್ಟು ಮಹಿಳಾ ಸಂಖ್ಯೆ ಇದೆ. ಈ ದೇಶದ 140 ಕೋಟಿಯ ಅರ್ಧ ಭಾಗ ಮಹಿಳೆಯರಿದ್ದಾರೆ. ಆದರೆ ಒಂದು ನೋವಿನ ಸಂಗತಿ ಅಂದರೆ, ಪುರುಷರಿಗೆ ಸಿಗಬೇಕಾದಂಥ ಸವಲತ್ತುಗಳದಾವಲ್ಲ, ಅವಕಾಶಗಳದಾವಲ್ಲ, ಇವತ್ತಿಗೂ ಅರ್ಧ ಭಾಗ ಹೋಗಲಿ, ಇನ್ನೂ 30% ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಅವ್ರಿಗೆ ಸಿಗ್ತಾ ಇಲ್ಲ ಅನ್ನುವಂಥ ನೋವಿದೆ. ಇದು 30% ಇವಾಗ ಸಂಸತ್ತೊಳಗೆ ಎಷ್ಟು ಜನ MPಗಳಿದ್ದಾರೆ. ಇವತ್ತು ಕರ್ನಾಟಕ ಒಂದು ರಾಜ್ಯದೊಳಗೆ MLAಗಳು ಎಷ್ಟು ಮಹಿಳೆಯರಿದ್ದಾರೆ. ಯಾಕೆ ಇದು ಆಗ್ತಾ ಇಲ್ಲ ಅನ್ನೋದನ್ನು ಇವತ್ತು ಮಹಿಳಾ ಲೋಕ ಪ್ರಶ್ನಿಸಿಕೊಳ್ಬೇಕಾಗಿದೆ ಅಂತ. ಇವತ್ತು ಬರೇ ಪುರುಷರೇ ಯಾಕೆ MLAಗಳಾಗ್ತಾ ಇದ್ದಾರೆ ಅಂತ, ಯಾಕೆ ಆಗ್ತಾ ಇದ್ದಾರೆ ಅಂತ ಹೇಳಿದರೆ, ಪುರುಷರ ಕೈಯೊಳಗನೆ ಆರ್ಥಿಕ ವ್ಯವಸ್ಥೆ ಇದೆ. ಇವತ್ತಿಗೂ ಮನೆಯ ಎಲ್ಲ ವ್ಯವಹಾರಗಳು ಪುರುಷನೇ ನೋಡ್ತಾ ಇದ್ದಾನೆ. ಎಲ್ಲವೂ ಹಣದ ವ್ಯವಸ್ಥೆ ಇವತ್ತು ಆರ್ಥಿಕ ವ್ಯವಸ್ಥೆ ಪುರುಷನ ವ್ಯವಸ್ಥೆಯೊಳಗನೆ ಇವತ್ತೂ ಇದೆ ಅಂತ. ಯಾರಿಗೆ ಹಣದ ಬಲ ಇದೆ ಅವರು ಇವತ್ತು MLAಗಳಾಗ್ತಾರೆ, MPಗಳಾಗ್ತಾ ಇದ್ದಾರೆ. ಆದರೆ ಹಣದ ಬಲ ಮಹಿಳೆಯರಿಗಿಲ್ಲ. ಮಹಿಳೆಯರಿಗೆ ಆರ್ಥಿಕವಾಗಿ ಅದು ಬರಬೇಕಾಗಿದೆ. ಹೇಗೆ ಪುರುಷರಿಗೆ ಆರ್ಥಿಕ ವ್ಯವಸ್ಥೆ ಇದೆಯಾ, ಅದೇ ರೀತಿ ಒಳಗೆ ಮಹಿಳೆಗೆ ಸಹಿತ ಅರ್ಧ ಪಾಲದಷ್ಟು ವ್ಯವಸ್ಥೆ, ಹಣಕಾಸಿನ ವ್ಯವಸ್ಥೆ ಬರಬೇಕಾಗಿದೆ. ಆದರೆ ಕಾನೂನು ಬಂದಿದೆ. ಆಸ್ತಿ ಒಳಗೆ ಸಮಾನವಾದ ಹಕ್ಕು ಮಹಿಳೆಗಿದೆ. ಎಷ್ಟು ಜನ ಇವತ್ತಿಗೂ ಕೊಡ್ತಾರೆ ಮತ್ತು ತಗೊಳ್ತಾರೆ. ಸಮಾನವಾದ ಹಕ್ಕು ಆಸ್ತಿಯೊಳಗಿದ್ದಾಗೂ ಸಹಿತ ಇವತ್ತಿಗೂ ಅದು ಸರಿಯಾದ ರೀತಿ ಒಳಗೆ ಜಾರಿಗೆ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ ಅಂದ್ರೆ ಪುರುಷ ಪ್ರಧಾನವಾದಂಥ ವ್ಯವಸ್ಥೆ ಇವತ್ತು ನಮ್ಮ ದೇಶದೊಳಗಿದೆ. ಅದನ್ನು ಮೀರಿ ನಿಲ್ಲಬೇಕಾಗಿದೆ ಮಹಿಳಾ ಸಮೂಹ ಅಂತ. ಈ ತಿಂಗಳ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸ್ತಾ ಇದೆ. ಇಡೀ ತಿಂಗಳ 8ನೇ ತಾರೀಕಿನಿಂದ ಮಾರ್ಚ್ 8ನೇ ತಾರೀಕು ಅಂತಾರಾಷ್ಟ್ರೀಯ ಮಹಿಳಾ ದಿನ. ಇಡೀ ತಿಂಗಳ ಮಹಿಳೆ ಏನೆಲ್ಲ ಅನುಭವಿಸ್ತಾ ಇದ್ದಾಳೆ, ಏನೆಲ್ಲ ಅವಳು ವಂಚನೆ ಆಗಿದ್ದಾಳೆ, ಅವಳು ಏನೆಲ್ಲ ಅವಕಾಶಗಳಿದಾವು, ಇಂಥವೆಲ್ಲಗಳನ್ನು ಚರ್ಚೆ ಮಾಡುವಂಥದ್ದು, ಚಿಂತನೆ ಮಾಡುವಂಥದ್ದು, ಒಂದಿಷ್ಟು ಅರಿವನ್ನು ಪಡೆಯುವಂಥ ಕಾರ್ಯ ಈ ತಿಂಗಳ ಆಗ್ತಾ ಇದೆ ಜಗತ್ತಿನಾದ್ಯಂತ. ಬರೀ ಇಲ್ಲಿ ಕರ್ನಾಟಕ, ಧಾರವಾಡ ಅಥವಾ ದೇಶ ಅಲ್ಲ, ಜಗತ್ತಿನಾದ್ಯಂತ ಮಹಿಳೆಯರ ಕುರಿತಂತೆ ಈ ತಿಂಗಳಾದ್ಯಂತ ಕಾರ್ಯ ನಡೀತಾ ಇದೆ. ಆ ಹಿನ್ನೆಲೆಯೊಳಗೂ ಸಹಿತ ಇವತ್ತು ಏನು ಈ ಸಾಂಸ್ಕೃತಿಕ ಉತ್ಸವ ನಡೀತಾ ಇದೆ, ಈ ನಿಟ್ಟಿನೊಳಗೆ ಇಂಥದ್ದೊಂದು ತಮ್ಮನ್ನೆಲ್ಲರನ್ನೂ ಸೇರಿಸಿ ಇಲ್ಲಿ ಹಲವು ಕಾರ್ಯಕ್ರಮಗಳ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಅದು ಒಂದು ಚಿಕ್ಕದಾದ ನಾಟಕ ಇದೇ, ಸಣ್ಣ ಇದರೊಳಗಡೆ ಒಂದು ನಾಟಕ ಮಾಡುವಂಥ ವ್ಯವಸ್ಥೆಯನ್ನು ಸಹಿತ ಹೆಣ್ಮಕ್ಳು ಮಾಡ್ತಾ ಇರುವಂಥದ್ದು. ನೃತ್ಯ ಕಾರ್ಯಕ್ರಮ ಇದೆ, ಹಾಗೆಯೇ ಸಂಗೀತ ಕಾರ್ಯಕ್ರಮ, ಇಷ್ಟೆಲ್ಲ ಆರತಿ ದೇವಸಿಕಾಮಣಿಯವರು ಎಲ್ಲ ಏನು ಕಲಾವಿದರನ್ನು ಕೂಡಿ ಹಾಕ್ಕೊಂಡು ಅವರಿಗೆಲ್ಲ ಅವಕಾಶ ಮಾಡುವಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇದು ಒಂದು ಮಹಿಳೆಯರು ಮೇಲಿಂದ ಮೇಲೆ ಅವರಿಗೆ ಅವಕಾಶಗಳು, ವೇದಿಕೆ ಅವಕಾಶಗಳು ಸಿಗೋದ್ರಿಂದ ತನ್ನೊಳಗೆ ಪ್ರತಿಭೆ ಎಂಥದ್ದು ಏನನ್ನು ಗುರುತಿಸ್ಕೊಳ್ಳಿಕ್ಕೆ ಇದೊಂದು ದೊಡ್ಡ ವೇದಿಕೆಯಾಗಿ ಅದು ರೂಪುಗೊಳ್ತದೆ ಅನ್ನುವಂಥ ಭಾವನೆ ನನ್ನದು. ಅಂಥ ಒಂದು ಆರ್ಥಿಕ, ಅಂಥ ಒಂದು ಸಾಂಸ್ಕೃತಿಕ ವ್ಯವಸ್ಥೆಯನ್ನು, ವೇದಿಕೆಯನ್ನು ಒದಗಿಸಿಕೊಟ್ಟಂತಹ ಆರತಿ ಅವರಿಗೆ ಮತ್ತು ತಮಗೆಲ್ಲ ಭಾಗವಹಿಸಿ ಭಾಳ ಖುಷಿಯಿಂದ ಭಾಗವಹಿಸಲಿಕ್ಕೆ ಬಂದಂತಹ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಹೇಳ್ತಾ, ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯಗಳನ್ನ ಹೇಳ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಲಿ ಅಂತ ಹೇಳ್ತಾ, ಆರತಿ ದೇವಸಿಕಾಮಣಿ ಅವರ ತಾಯಿಯವರಿದ್ದಾರೆ, ಅವರಿಗೆ ಒಂದು ದೊಡ್ಡ ನಮಸ್ಕಾರ ಹೇಳಬೇಕು ಅಂತ ಅನ್ನಿಸ್ತದೆ ನನಗೆ. ಯಾಕೆ ಮಗಳನ್ನು ಹೇಗೆ ಬೆಳೆಸಬೇಕು, ಅವಳು ಹೇಗೆ ಸಮಾಜದೊಳಗೆ ಆಕಿ ನಿಂತ್ಕೋಬೇಕು ಅನ್ನೋದನ್ನು ಹಾಕಿ ತಲೆಗೆ ಅದನ್ನು ಹಾಕಿಕೊಟ್ಟವ್ರು ನೀವು. ಅದಕ್ಕಾಗಿ ಆ ತಾಯಿಯನ್ನು ಈ ಸಂದರ್ಭದೊಳಗೆ ಅಭಿನಂದಿಸ್ತಾ ತಮಗೆಲ್ಲರಿಗೂ ಶುಭ ಕೋರ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಈಗ ಇಲ್ಲಿ ಮಹಿಳಾ ದಿನಾಚರಣೆಯ ಮೊದಲನೇದಾಗಿ ಶುಭಾಶಯಗಳು. ಸ್ವಲ್ಪ ಲೇಟ್ ಆಗಿದೆ, ಆದರೂ ಸಹಿತ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಇಲ್ಲಿ ಯಾವುದೇ ಒಂದು ಕಾರ್ಯಕ್ರಮನ ಹಿಂದೆ ಹೇಳ್ತಾ ಇದ್ರು, ಇಷ್ಟ ತನಕ ಯಾರು ಹಲಗತ್ತಿ ಸರ್ ಅವರು ಹೇಳ್ತಾ ಇದ್ರು ಏನು ಅಂತ ಹೇಳಿದ್ರೆ, ಹಿಂದೆ ನಾಲ್ಕು ಗೋಡೆಗಳ ಮಧ್ಯೆ ಇಟ್ಕೊಂಡು ಏನು ಅಂದರೆ ಹೆಣ್ಮಕ್ಳು ಇರ್ತಾ ಇದ್ರು. ಬಟ್ ಇವತ್ತು ಪ್ರತಿ ಒಂದು ರಂಗದಲ್ಲೂ, ಪ್ರತಿ ಒಂದು ಕ್ಷೇತ್ರದಲ್ಲೂ ಎಲ್ಲಿ ನೋಡಿದ್ರು ಅಲ್ಲಿ ಹೆಣ್ಮಕ್ಳು ಮೇಲ್ಗೈಯನ್ನು ಸಾಧಿಸ್ತಾನೆ ಇದ್ದಾರೆ. ಈ ಗಂಡ್ಮಗ ಒಬ್ಬ ಸಾಧಿಸಿದಾನೆ ಅಂದರೆ, ಉದಾಹರಣೆಗೆ ಇಪ್ಕೋ ಹೇಳಿದ್ರು, ಇದು ಸಾರಿ ಯಾವುದು ಇನ್ಫೋಸಿಸ್ ಹೇಳಿದ್ರು ನಾರಾಯಣ ಮೂರ್ತಿ ಅವರು. ನಾರಾಯಣ ಮೂರ್ತಿ ಅವರು ಹಿಂದಿರ್ತಕ್ಕಂಥದ್ದು ಸುಧಾ ಅವರು, ಸುಧಾ ಅಮ್ಮನವರು. ಹಾಗೆ ಮುಖೇಶ್ ಅಂಬಾನಿ ಅವ್ರದ್ದು ಹೇಳ್ತಾರೆ, ಯಾವುದು ರಿಲಯನ್ಸ್ ಅಂತ ಹೇಳ್ತಾರೆ. ರಿಲಯನ್ಸ್ ಹಿಂದ್ಗಡೆ ಇರ್ತಕ್ಕಂಥವ್ರು ಯಾರು? ನೀತು ಅಂಬಾನಿ ಅವರು. ಸೊ ಪ್ರತಿ ಒಂದು ರಂಗವನ್ನ ತಗೊಂಡ್ವಿ ಅಂತ ಹೇಳಿದ್ರೆ ಅಲ್ಲಿ ಆ ಯಶಸ್ಸಿನ ಗಂಡ್ಮಗನ ಹಿಂದೆ ಇರ್ತಕ್ಕಂಥವ್ರು ಯಾರು ಅಂದ್ರೆ ಹೆಣ್ಮಕ್ಳು. ಅಂದ್ರೆ ಹೆಣ್ಮಕ್ಳು ತೊಟ್ಟಿಲ ತೂಗನ್ನ ಕೈ ಏನು ಅಂದ್ರೆ ಇಡೀ ಜಗತ್ತನ್ನೇ ತೂಗ್ತಕ್ಕಂಥ ಶಕ್ತಿ ಆ ಹೆಣ್ಣಿಗಿರುತ್ತೆ. ತಾಳ್ಮೆಗೆ ಹೆಣ್ಣಿದ್ದಾಳೆ, ಧೈರ್ಯಕ್ಕೆ ಹೆಣ್ಣಿದ್ದಾಳೆ. ಅದಕ್ಕೆ ಯಾವುದೇ ದೇವರನ್ನ ನೋಡ್ರಿ, ಉಗ್ರ ರೂಪ ತಾಳ್ಬೇಕಾದ್ರೆ ಅದಕ್ಕೆ ಹೇಳ್ತಾರೆ, ಏನಾದ್ರೂ ಈ ಹಳ್ಳಿಗಳನ್ನ ನೋಡಿದ್ರೆ ಅಂತೀರಾ ದೇವ್ಗಳು ಬೆನ್ ಮೆತ್ಕೊಂಡ್ರು ಅಂತ ಹೇಳಿದ್ರೆ, ಏ ಗಂಡ ದೇವ್ ಆದ್ರೆ ದೌಡ್ ಹೋಗುತ್ತೆ ಬಿಡ, ಹೆಣ್ಣು ದೇವ್ರು ದೌಡ್ ಹೋಗಲ್ಲ ಅಂತ ಹೇಳ್ತಾರೆ.
ಯಾಕೆ ಅಂತ ಹೇಳಿದ್ರೆ ಛಲ ಬಂತು ಅಂದ್ರೆ ಯಾವುದಕ್ಕೂ ಹಿಂದ್ ಸರಿಯಲ್ಲ. ಹೆಣ್ಮಕ್ಳ ಹತ್ರ ಅಷ್ಟೊಂದು ಛಲ ಇರುತ್ತೆ. ಈಗ ಉದಾಹರಣೆಗೆ ಒಂದು ಕೊಡ್ತೀನಿ. ಒಬ್ಳು ಕಾರ್ ತಗೊಂಡು ಹೋಗ್ತಾ ಇದ್ರಂತೆ, ಗಂಡ ಹೆಂಡತಿ ಹೋಗ್ಬೇಕಾದ್ರೆ ಕಾರ್ ತಗೊಂಡು ಹೋಗ್ತಾ ಇದ್ರು. ಕಾರ್ ತಗೊಂಡು ಹೋಗ್ಬೇಕಾದ್ರೆ ಇಮಿಡಿಯೇಟ್ ಆಗಿ ಕಾರ್ ಏನಾಗ್ಬಿಡುತ್ತೆ, ಆಕ್ಸಿಡೆಂಟ್ ಆಗ್ಬಿಡುತ್ತೆ. ಆಕ್ಸಿಡೆಂಟ್ ಆಗತ್ತೆ ಏನಾಗುತ್ತೆ, ಗಂಡ ತಳಗ್ ಬಿದ್ದಿರ್ತಾನೆ. ಗಂಡ ತಳಗ್ ಬೀಳತ್ತೇನೆ ಹೆಂಡತಿಗೆ ಅತ್ತಿತ್ತ ನೋಡ್ತಾಳೆ, ಗಂಡನ ಹೆಂಗಾದ್ರೂ ಮಾಡಿ ಕಾರ್ನಿಂದ ಎತ್ತಬೇಕು, ಏನ್ ಮಾಡಿ ಎತ್ತಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅವಾಗ ನೋಡ್ತಾಳೆ ಯಾರು ಸಿಗಲ್ಲ. ಕೊನೆಗೆ ತನಗೆ ಅರಿವಿಲ್ಲದಂತೆ ಹೆಣ್ಣು ಏನ್ ಮಾಡ್ತಾಳೆ ಅಂತ ಹೇಳಿದ್ರೆ ತನ್ನ ಒಂದು ಭುಜ ಕೊಟ್ಟು ಏನ್ ಮಾಡ್ತಾಳೆ ಅಂದ್ರೆ ಆ ಕಾರನ್ನ ಎತ್ತಿ ತನ್ನ ಗಂಡನನ್ನ ಬದುಕಿಸ್ತಾಳೆ. ಬದುಕ್ಸ್ ಆದ್ಮೇಲೆ ಅನ್ಸುತ್ತೆ ಅವಳಿಗೆ, ಗಂಡ ಆಕಿಗೆ ಇದಿರಲ್ಲ, ಗಂಡಗೆ ಆಶ್ಚರ್ಯ ಅನ್ಸುತ್ತೆ, ಯಾರು ಕೂಡ ಎತ್ತಿದ್ ನೀನು ಅಂತ ಹೇಳ್ತಾನೆ. ಅವಾಗ ಹೇಳ್ತಾಳೆ, ಹೌದು ನಾನು ಎತ್ತಿದ್ನಾ ಅಂತ ಹೇಳ್ತಾಳೆ. ಇದರ ಅರ್ಥ ಏನು ಅಂದ್ರೆ ಹೆಣ್ಣಿನಲ್ಲೂ ಸಹಿತ ಒಂದು ಶಕ್ತಿ ಅಡಗಿದೆ. ಅದಕ್ಕೇನೆ ಶಕ್ತಿಗೆ ಎಲ್ಲ ಬ್ರಹ್ಮ ವಿಷ್ಣು ಮಹೇಶ್ವರ ದೇವರು ಅಂತ ಹೇಳ್ತೀವಿ. ಆ ಬ್ರಹ್ಮ ವಿಷ್ಣು ಮಹೇಶ್ವರನ ಸೃಷ್ಟಿ ಮಾಡಿದ್ದೆ ಆದಿಶಕ್ತಿ ಅಂತ ಹೇಳ್ತಾರೆ. ಅಂದ್ರೆ ಕಾಣದೇ ಇರುವಂತ ಶಕ್ತಿನೇ ಹೆಣ್ಣು ಅಂತ ಹೇಳ್ತೀವಿ. ಇವತ್ತು ಜಗತ್ತನ್ನ ತೂಗ್ತಾ ಇದ್ದಾಳೆ ಅಂದ್ರೆ ಅದು ಹೆಣ್ಣು ಅಂತಾನೆ ಹೇಳ್ತೀವಿ. ಇವತ್ತು ಪ್ರತಿ ಒಂದು ಮನೆಯಲ್ಲಿ ಶಾಂತಿ ನೆಮ್ಮದಿಯಾಗಿ ಇದ್ದಾಳೆ ಅಂತ ಹೇಳಿದ್ರೆ ಅದು ಹೆಣ್ಮಕ್ಳು. ಒಂದು ದಿನ ಹೆಣ್ಮಕ್ಳು ಏನಾದ್ರೂ ಮನೆಯಲ್ಲಿ ಸ್ಟ್ರೈಕ್ ಕೂಡ್ ಕುತ್ಕೊಳ್ರಿ, ಆ ಮನೆ ನೋಡ್ರಿ ಸ್ಮಶಾನ ತರ ಇರುತ್ತೆ. ಒಂದು ದಿನ ಬರೀ ಜಸ್ಟ್ ಒಂದು ದಿನ ಕುತ್ಕೊಂಡ್ರೆ ಪ್ರತಿ ಒಂದರಲ್ಲೂ ಕಾರ್ಯೇಶು ದಾಶೆ ಕರುಣೆ ಅಂತ ಹೇಳ್ತಾರಲ್ಲ, ಆ ರೀತಿ ಪ್ರತಿ ಒಂದು ರಂಗದಲ್ಲೂ ಹೆಣ್ಮಕ್ಳನ್ನ ನಾವು ನೋಡ್ತಾ ಇದ್ದೀವಿ. ಸೊ ಒಂದು ಏನಂದ್ರೆ ಇವತ್ತಿನ ದಿನಗಳಲ್ಲಿ ಕೆಲವಷ್ಟು ಜನ ಹೆಣ್ಮಕ್ಳು ಮುಂದೆ ಬರ್ತಾ ಇದ್ದಾರೆ. ಯಾಕೆ ಅಂದ್ರೆ ಸಮಾಜಕ್ಕೆ ಹೆದರ್ಕೊಳ್ತಾ. ಬಟ್ ಏನಂತ ಹೇಳಿದ್ರೆ ನಾವು ಕಲಿಬೇಕು ಅಂತ ಹಂಬಲ ಇರ್ಬೇಕು, ಯಾವ್ದ್ರಲ್ಲಾದ್ರೂ ಕಲಿಬೇಕು, ನಾನು ಆ ರಂಗದಲ್ಲಿ ಹೋಗ್ಬೇಕು ಅನ್ನೋ ಹಂಬಲ ಇತ್ತು ಅಂದ್ರೆ 100% ನಾವು ಸಕ್ಸಸ್ಸನ್ನು ಪಡಿತೀವಿ. ನೀವು ಒಂದು ಉದಾಹರಣೆ ಹೇಳ್ತೀನಿ. ತುಳಸಿದಾಸರು ಕೇಳಿದ್ದೀರಾ? ತುಳಸಿದಾಸರು ಕೇಳಿದಿರಲ್ಲ, ತುಳಸಿದಾಸರು ಏನಂತ ಹೇಳಿದ್ರೆ ಒಂದು ದಿನ ಏನಾಗುತ್ತೆ ಅಂದ್ರೆ ಮದುವೆ ಆದ್ಮೇಲೆ ಹೆಂಡತಿ ನೋಡ್ಬೇಕು ಅಂತ ಹೋಗ್ತಾ ಇರ್ತಾರೆ ತುಳಸಿದಾಸ್ ಅವರು. ತುಳಸಿದಾಸ್ ಅವ್ರಿಗೆ ಏನಾಗ್ಬಿಡುತ್ತೆ ಅಂದ್ರೆ ಮಳೆ ಅಂದ್ರೆ ಮಳೆ ಬರ್ತಾ ಇರ್ತತಿ, ಪ್ರವಾಹ ಅಂದ್ರೆ ಪ್ರವಾಹ. ಹೆಂಡತಿ ಒಂದು ಊರಲ್ಲಿ ಇರ್ತಾರೆ, ಅಂದ್ರೆ ತವ್ರ ಮನೆಗೆ ಹೋಗಿರ್ತಾಳೆ. ತುಳಸಿದಾಸರಿಗೆ ಹೆಂಡತಿ ನೋಡ್ಬೇಕು ಅಂತ ಹಂಬಲ, ನಾನು ಹೆಂಡತಿ ನೋಡ್ಬೇಕು, ನಾನು ಹೆಂಡತಿ ಹತ್ರ ಹೋಗ್ಬೇಕು, ಹೆಂಗ್ ಹೋಗ್ಬೇಕು? ಅದಕ್ಕೆ ಏನ್ ಮಾಡ್ತಾರೆ, ಹೋಗ್ತಾರೆ. ಹೋದ ತಕ್ಷಣ ಅಲ್ಲಿ ಪ್ರವಾಹ ಬಂದು ಹೊಳೆ ತುಂಬಾ ಹರಿತಾ ಇರುತ್ತೆ. ಅವಾಗ ಏನ್ ಮಾಡ್ತಾರೆ ಅಂದ್ರೆ ಆ ಹೊಳೆಯನ್ನ ದಾಟಬೇಕಾಗುತ್ತೆ. ಸೊ ಹೊಳೆಯನ್ನ ದಾಟಬೇಕಾದಾಗ ಆ ಪ್ರವಾಹದಲ್ಲಿ ಅವ್ರು ಈಜ್ಕೊಂಡು ಹೋಗ್ತಾರೆ. ಈಜ್ಕೊಂಡೋಗಿ ಎಷ್ಟು ಅಂದರೆ ಸುಮಾರು ಒಂದು ಗಂಟೆ 2 ಗಂಟೆ ಆಗ್ಬಿಡುತ್ತೆ ರಾತ್ರಿ. ಇನ್ನೇನು ಅತ್ತಿ ಮಾವನ್ ಎಬ್ಬಿಸ್ಬೇಕು, ಇವನ್ಗೇನು ಕೆಲಸ ಬಗ್ಸಿ ಇಲ್ವಾ, ಈ ಹೆಂಡ್ತಿ ನೋಡೋಕೆ ಇಷ್ಟೊತ್ನಾಗ ಬೇಕಾಗಿತ್ತ ಅನ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಅವ್ರೇನು ಮಾಡ್ತಾರೆ, ಮಹಡಿ ಮೇಲೆ ಹೋಗಿ ಹತ್ತಿ ಹೆಂಡ್ತಿ ಮಾತಾಡಿಸ್ಬೇಕು ಅಂತಾರೆ. ಸೊ ಅದಕ್ಕೆ ಏನು ಮಾಡ್ತಾರೆ ಅಂದರೆ ಮಹಡಿ ಮೇಲೆ ಹತ್ತಿ ಹೋಗ್ತಾರೆ. ಅಲ್ಲಿ ಒಂದು ಹಗ್ಗ ಇದೆ ಅಂತ ತಿಳ್ಕೊಂಡು ಒಂದು ಹಿಡ್ಕೊಂಡು ಹತ್ತಾರೆ. ಅವಾಗ ಹೆಂಡ್ತಿ ಹೇಳ್ತಾಳೆ, ಯಾಕ್ರಿ ಇಷ್ಟೊತ್ತನೇ ಬಂದ್ರಿ, ಪ್ರವಾಹ ಅಂದ್ರೆ ಪ್ರವಾಹ, ತೇಲ್ಕೊಂಡು ಹೋಗಿದ್ರೆ ಏನು ಮಾಡಬೇಕಾಗಿತ್ತು ಅಂತ ಹೇಳ್ತಾಳೆ. ಇಲ್ಲ, ನನಗೆ ನೀನು ನೋಡಬೇಕು ಅನ್ನೋ ಹಂಬಲದಿಂದ ನಾನು ಇಲ್ಲಿ ಬಂದ್ಬಿಟ್ಟಿದ್ದೀನಿ, ನನಗೆ ಅಷ್ಟು ನೀನು ನೋಡಬೇಕು ಅನ್ನಿಸ್ತು, ನಿನ್ನ ಹತ್ರ ಮಾತಾಡಬೇಕು ಅನ್ನಿಸ್ತು ಅಂತ ಹೇಳ್ತಾಳೆ. ಅವಾಗ ಆಕಿ ಹೇಳ್ತಾಳೆ, ಎಲ್ಲಿತ್ರಿ ನಿಮ್ಗೆ ಹಗ್ಗ ಅಂತ ಹೇಳಿದ್ರೆ ನೋಡ್ತಾರೆ, ಅದು ಹಗ್ಗ ಅಲ್ಲ ಹಾವಾಗಿರುತ್ತೆ.
ಅಥವಾ ನಾನು ಮುಂದೆ ಬರಬೇಕು ಅಂತ ಜೀವನದಲ್ಲಿ ಇತ್ತು ಅಂದರೆ 100% ನಾವು ಸಕ್ಸಸ್ಸನ್ನು ಪಡಿತೀವಿ. ಹಾಗಾಗಿ ಏನು ಅಂತ ಹೇಳಿದ್ರೆ ತುಳಸಿದಾಸರು ಅಂದಿನಿಂದ ತುಳಸಿದಾಸರಾಗಲಿಕ್ಕೆ ಪರಿವರ್ತನೆ ಆಗಲಿಕ್ಕೆ ಸಾಧ್ಯವಾಯಿತು.
ನಾನು 2011 1ನೇ ಇಸ್ವಿ ಒಳಗೆ ನನ್ನ ಚೊಚ್ಚಲ ನಾಟಕ ಪೋಸ್ಟರ್, ಆ ನಾಟಕದಾಗ ಹೆಂಗಾರ ಮಾಡಿ ನಾಟಕ ಮಾಡಬೇಕು ಅಂತ ಪ್ರಯತ್ನ ಮಾಡಿದೆ. ದೇವಪ್ಪ ನಾಯ್ಕ ಅಂತೇಳಿ ನಿರ್ದೇಶಕರು ನನ್ನ ಎಲ್ಲೋ ನೋಡ್ಕೊಂತ ಆ ಹುಡುಗನ ಅದನ್ನು ಪಾತ್ರ ಕೊಡಬೇಕು ಅಂತ ಕರೆದು ನನಗೆ ಇದು ಮಾಡಿದ್ರು. ಒಳಗೆ ಹೋಗಿ ನೋಡ್ತೀನಿ ರೀಲ್ಸದಾಗ ಶಂಕರ ಹಲಗತ್ತಿ ಸರು, ನಿಂಗಣ್ಣ ಕುಂಟಿ ಸರು, ಅವ್ರು ನೋಡಿ ಭಯ ಆಗಿಬಿಟ್ಟು ನಾನು. ನಾ ಏನು ಅಕ್ಷರ ಜ್ಞಾನ ಇಲ್ಲದವ, ಓದಾಕನ ಬರೋಂಗಿಲ್ಲ ನನಗೆ, ಇಂಥವ್ರ ಜೊತೆಗೆ ನಾ ಹೆಂಗೆ ನಾಟಕ ಮಾಡ್ಬೋದು? ಏಯ್ ಒಂದು ಕಲ್ಲಪ್ಪನ ಪಾತ್ರ ಮಾಡುವ. ಆ ಕಲ್ಲಪ್ಪನ ಪಾತ್ರ ಅಂದ್ರೆ ಏನೋ ಇರ್ತಾವ, ದೊಡ್ಡ ದೊಡ್ಡ ಹೆಸರುಗಳು ಇತ್ತು, ಒಂದು ನಾಯಕನ ಪಾತ್ರ ಇರ್ತಾವ, ಅದು ಕಲ್ಲಪ್ಪನ ಪಾತ್ರ ನಾಯಕನ ಪಾತ್ರ. ಸರಿಗೆ ನನಗೆ ಭಯ ಆಯ್ತು. ಹಲಗತ್ತಿ ಸರ್ ಹೇಳಿದರು, ನೀ ಯಾವತ್ತೂ ಹೆದರಬೇಡ, ಹಿಂದೆ ನಾವು ಅದೇವಿ, ನೀ ನಾಟಕ ಮಾಡ್ತಿದ್ದನ ಮಾಡಿ. ಸರ ನಿಮ್ಮ ಜೊತೆಗೆ ಹೆಂಗ್ರಿ ಸರ್, ನನಗೆ ಒಂದು ಸ್ವಲ್ಪ ಭಯ ಅನಿಸುತ್ತೆ. ಏನಿಲ್ಲ, ನೀ ಆರಾಮಿಲ್ಲ, ಆರಾಮ ಮಾಡಿ, ನೀ ಅದಕ್ಕೂ ಭಯ ಪಡಬೇಡ. ಆಯಿತು, ಮಾಡಿದೆ. ಸರ್ ಜೊತೆಗೆ ನಾಟಕ ಮಾಡಿದೆ. ನಿಂಗಣ್ಣ ಕುಂಟಿ ಸರು ಸರ್ ಜೊತೆಗೆ ನಾಟಕ ಮಾಡಿದಾಗ ಅವರು ಎಂದ ನನ್ನ ದುಬ್ಬವನ್ನು ಚಪ್ಪರಿಸಿ ನನಗೆ ಪ್ರೋತ್ಸಾಹ ಮಾಡಿದ್ರಲ್ಲ, ಆವಾಗ ನಾನು ಮುಂದೆ ನಾಟಕ ಮಾಡೋಕ್ಕೆ ಅವಕಾಶ ಸಿಕ್ತು. ಹಲವಾರು ಸಂಘ ಸಂಸ್ಥೆಗಳ ಜೊತೆಗೆ ನಾಟಕಗಳು ಮಾಡಿದೆ. ಹಿಂಗೆ ನಾಟಕ ಮಾಡ್ಕೊತ ಮಾಡ್ಕೊತ ಹೋದಾಗ 2018-19 ಸರ್ಕಾರ ನನ್ನನ್ನು ಗುರುತಿಸಿಕೊಂಡು ಕರ್ನಾಟಕ ನಾಟಕ ಅಕಾಡೆಮಿಯ ಪ್ರಶಸ್ತಿಯನ್ನು ನನಗೆ ಪುರಸ್ಕೃತ ಮಾಡಿದವು. ಇದು ನನಗಲ್ಲ, ನಮ್ಮ ಹಿರಿಯರು ನನಗೆ ದುಬ್ಬಾಯನ್ನು ಚಪ್ಪಿಸಿದ್ರಲ್ಲ, ಅವರಿಗೆ ಅದು ಸಮರ್ಪಣೆ ಅಂತ ನಾನು ತಿಳ್ಕೊಂಡು ಇದು ಮಾಡಿದೆ. ಯಾಕಂದ್ರೆ ಭಾಷಣನೇ ಬೇರೆ, ನಾಟಕನೇ ಬೇರೆ. ಇವತ್ತು ನಾಟಕ ಮಾಡಿದ್ರೆ 2-3 ತಾಸು ಆರಾಮ್ ನಾಟಕ ಮಾಡ್ತೀವಿ, ಒಂದು ನಾಟಕ ತೀರಿಸ್ಕೊಂಡು ಹೋಗ್ತೀವಿ. ಆರ್ತಿ ದೇವಿ ಶಿಖಾಮಣಿ ಮತ್ತು ನಾವು ನಾಟಕ ನೋಡ್ಬೇಕಾದ್ರೆ ಕರೆ ಕರೆ ಸಂಖ್ಯೆ ಬೇಡದೊಳಗೆ ನಿಜವಾಗಿಯೂ ಗಂಗೆ, ಅಲ್ಲಿ ನಮ್ಮ ಕರೆ ಕರೆ ಸಂಖ್ಯೆ ಬೇಡದಾಗ ಗಂಗೆಯ ಪಾತ್ರ ಪತಿವ್ರತ ಪಾತ್ರ, ಗರತಿ ಗಂಗವ್ವ ಆಕಿ ಮನಸ್ಸನ್ನು ಕೆಡಿಸುವಂಥ ಪಾತ್ರದಲ್ಲಿ ನಂದು ಹೆಂಗಾರ ಮಾಡಿ ಆಕೆ ಹೆಸರು ಕೆಡಿಸ್ಬೇಕು. ಆಕಿ ತಾಳಿಯನ್ನು ಹರಿಯುವಂಥ ಪರಿಸ್ಥಿತಿ ಬರ್ತದೆ. ತಾಳಿ ಹರಿ ಪರಿಸ್ಥಿತಿ ಒಳಗೆ ಕುಂತಂಥ ಪ್ರೇಕ್ಷಕರು ಎದ್ದು ನಿಂತ ತಾಳಿ ಹರಿಬೇಡಪ್ಪ ಅಂತ ಅಂದ್ರೆ ಯಾವ ರೀತಿ ಅಭಿನಯವನ್ನು ಮಾಡ್ತಿರ್ಬೋದು ಅಂತ ಆರ್ತಿ ದೇವಿ ಶಿಖಾಮಣಿ. ಹಿಂಗೆ ನಾಟಕದೊಳಗೆ ನನಗೆ ಗೊತ್ತು ಮಾಡೋದು. ನಾಟಕ ಅಂದರೆ ಏನ್ರಿ? ಜೀವನ. ಜೀವನ ಅಂದರೆ ಒಂದು ನಾಟಕ. ಜೀವನಕ್ಕೂ ಮತ್ತು ನಾಟಕಕ್ಕೂ ವ್ಯತ್ಯಾಸ ಏನಂತಂದ್ರೆ, ನಾಟಕದಲ್ಲಿ ಅಭಿನಯಿಸುವ ನಟ ನಿರ್ದೇಶಕರು ಹೇಳಿದಂತೆ ಅವನ ಅಭಿನಯವನ್ನು ಮಾಡ್ತಾನೆ, ತಪ್ಪುಗಳನ್ನು ತಿದ್ದುತ್ತಾ ಹೋಗ್ತಾನೆ. ಆದರೆ ನಿಜ ಜೀವನದಲ್ಲಿ ಎಷ್ಟೇ ಏನೋ ಬಂದ್ರೂ ಅಲ್ಲಿ ಖಾಲಿ ಮಾಡೋಕ್ಕಾಗೋದಿಲ್ಲ. ಎಂಥ ಅನುಭವಗಳ ಹಿರಿಯರನ್ನು ಏನೇ ಹೇಳಿದರೂ ನಾವು ಸಂಸಾರದಲ್ಲಿ ನಡೆಸಲು ವಿಫಲರಾಗುತ್ತೇವೆ, ಆದರೆ ನಾಟಕದಲ್ಲಿ ಸಫಲರಾಗುತ್ತೇವೆ.
ನಾಟಕ ನಮ್ಮ ಸಂಬಂಧಗಳನ್ನು ಗಟ್ಟಿಗೂಡಿಸ್ತದೆ. ಅಪರಿಚಿತರಾಗಿ ಬಂದು ಪರಿಚಯರಾಗಿ ಇವತ್ತಿನ ದಿನಮಾನದಾಗ 20-25 ವರ್ಷದ 30 ವರ್ಷ ಅಂದ್ರೂ ಅಡ್ಡಿಲ್ಲ ಸರ್, ನನಗೆ ಪರಿಚಯ ಅಂದ್ರೆ ಅಪರಿಚಿತರಾಗಿ ಪರಿಚಯ ಆಗ್ಯಾರ ಅಂತಂದ್ರೆ ನನ್ನ ರಂಗಭೂಮಿ ನನ್ನ ಕಟ್ಟಿಕೊಟ್ಟೈತೆ ಅಂತದ್ದು. ಪ್ರತಿಯೊಂದು ವೇದಿಕೆಯ ಮೇಲೆ ಪ್ರತಿಯೊಂದು ನಾಟಕದಲ್ಲಿ ಯಾರ ಹೊಸ ನಟರು ಅಭಿನಯನ ಮಾಡ್ತಾರೋ ಅಂದಿಂದ ನಾವು ಕೂಡಿಕೊಂಡವರು ಇವತ್ತಿನವರೆಗೂ ನಾವು ಸಂಬಂಧಗಳನ್ನು ಇಟ್ಕೊಂಡಿರ್ತೇವೆ ನಾವು. ಅದು ಕಲ್ಪಿಸೋದಂದ್ರೆ ರಂಗಭೂಮಿಯಲ್ಲಿ ಮಾತ್ರ. ಒಬ್ಬ ವ್ಯಕ್ತಿಗೆ ಏನೇನೋ ಆಗಬೇಕಂತ ಆಸೆ ಆಕಾಂಕ್ಷೆಗಳಿರ್ತಾವೆ. MLA ಆಗಬೇಕು, MP ಆಗಬೇಕು, ಪ್ರೈಮ್ ಮಿನಿಸ್ಟರ್ ಆಗಬೇಕು, ಡಾಕ್ಟರ್ ಆಗಬೇಕು, ನ್ಯಾಯಾಧೀಶ ಆಗಬೇಕು, ಮಠಾಧೀಶ ಆಗಬೇಕು ಅನ್ನೋದು. ಇದೆಲ್ಲ ಆಗಬೇಕು ಅಂದರೆ ಅದು ಒಬ್ಬನಿಗೆ ಅದು ಎಫರ್ಟ್ ಹಾಕಿ ಮಾಡ್ಬೋದು. ಒಬ್ಬ ನ್ಯಾಯಾಧೀಶ ಆಗ್ಬೋದು, ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು. ಆದರೆ ಎಲ್ಲವನ್ನೂ ಒಬ್ಬನೇ ಆಗಬೇಕಂತಂದರೆ ಅದು ನಾಟಕದಲ್ಲಿ ಮಾತ್ರ. ಅವನು ಭಿಕ್ಷುಕನೂ ಆಗ್ಬೋದು, ರಾಜನೂ ಆಗ್ಬೋದು, ಅದು ನಾಟಕದಲ್ಲಿ ಮಾತ್ರ. ಆದರೆ ನಿಜ ಜೀವನದಲ್ಲಿ ಎಲ್ಲ ಮಾಡೋಕ್ಕದು ಅಸಾಧ್ಯವಾದಂಥದ್ದು. ಮತ್ತು ನಾಟಕದ ತೆರೆ ಹಿಂದೆ ತೆರೆ ಮುಂದೆ ಇದು ಭಾಳ ಸಮಸ್ಯೆ. ಇದು ನಾವು ನಿಮ್ಮ ಮುಂದೆ ಬರ್ಬೇಕಾದ್ರೆ ನಾಟಕದೊಳಗೆ ಬಣ್ಣ ಹಚ್ಕೊಂಡು ಬಂದು ಮುಂದೆ ಬಿಡ್ತೇವಿ, ಹಿಂದೆ ಏನಾಗಿರ್ತೈತಿ ಅದು ದೇವರಿಗೆ ಗೊತ್ತದು. ಒಂದು ಉದಾಹರಣೆ ಸರ, ಗೌಡನ ಪಾತ್ರ ಒಂದು 2-3 ಸೀನ್ ಆಮೇಲೆ ಅವ್ನು ಬರಬೇಕು. ಅವ್ನು ಪಟಕ ಸುತ್ತಾಕ ಬರೋಂಗಿಲ್ಲ. ಪಟಕ ಸುತ್ತಿ ನಮ್ಮ ಯಾವತ್ತು ನಾಟಕ ಆಗ್ಬೇಕಾದ್ರೆ ಸೈಡ್ ವಿಂಗನ್ಯಾಗ ನಾವು ಅಲ್ಲಿ ಇಟ್ಟಿರ್ತೇವೆ. ನಾವು ಅದನ್ನು ಹೋಗಿ ಹೊಡೆದ್ರೆ ನಮ್ಮ ಸೀನ್ ಬಂದು ನಮ್ಮ ಪಟಕ ಹಾಕೊಂಡಿಕ್ಕಾರ ಅದು ಗೌಡನ ಪಾತ್ರ ಮಾಡೋದು. ನಾವು ಒಂದನೇ ಸೀನ್ ಮುಗಿಸಿದ್ವಿ, ಎರಡನೇ ಸೀನು ಗೌಡನ ಪಾತ್ರ ಇತ್ತು. ಅಲ್ಲಿ ಸೈಡ್ ವಿಂಗ್ನ್ಯಾಗ ಮಾಡ್ತಾನೆ, ಪಟಗಾನ ಇಲ್ಲ. ಗಾಬ ಸರ ನಿಮ್ಮ ಸೀನ್ ಐತ್ರಿ, ಮೂರನೇ ಸೀನ್ ಹೋಗ್ಯಾರ. ಅಯ್ಯಯ್ಯೋ ಪಟಕ ಪಟಕ ಯಾರು ನನಗೂ ಗೊತ್ತಿಲ್ಲ ಸರ್, ನಿಮಗೂ ಗೊತ್ತಿಲ್ಲ. ಸೈಡ್ ವಿಂಗನ್ಯಾಗ ಕುಂತ ಓಡಿ ಬರ್ತಾನೆ, ಸರ ನಿಮ್ದು ರೀ ಸೀನ್ ಸರ, ಎಲ್ಲರೂ ನಿಂತಾರ ಸರ, ದೌಡ್ ಬರ್ರಿ. ಯಪ್ಪ ಪಟಕ ಇಲ್ಲೋ ಇಲ್ಲಿ, ನಾ ಹೆಂಗೆ ಬರಲಿ, ಗೌಡನ ಪಾತ್ರ ಐತೆ ನಂದು ಸರ್. ಅಲ್ಲಿ ಮ್ಯಾಲ್ನ್ಯಾಗ ಭಜನೆ ಮಾಡ್ಕೊಂತಾನಲ್ರಿ, ಅವ ಹಾಕೊಂಡು ಕುಂತಾನ್ರಿ ಪಟಕ. ಯಪ್ಪ ಹೆಂಗಾರ ಮಾಡಿ ತೊಗೊಂಬಾರ ಅದನ್ನು. ಅಲ್ಲಿ ಪಟಕ ತೊಗೊಂಬಂದು ಇವ್ರು ಕೊಟ್ಟಾಗ ಹಾಕೊಂಡು ಹೋಗೋದು, ನಿಮ್ಮ ತೆರೆಯ ಮುಂದೆ ಬರೋದು. ಮತ್ತೇನ್ರಿ ಅದನ್ಯಾರ, ಅಯ್ಯೋ ಗೌಡ್ರ ಯಾಕ್ರಿ ಭಾಳ ಲೇಟಾಗಿ ಬಂದ್ರಲ್ರಿ ಗೌಡ್ರ. ಇಲ್ಲ ಬರಬೇಕಾದ್ರೆ ಓಣ್ಯಾಗ ಸ್ವಲ್ಪ ಏನಪ್ಪ ಅವ್ರಿಗೆ ಇವ್ರಿಗೆ ಭೇಟಿ ಹಾಕೊಂತಿರ್ತೈತಿ ಗೌಡ್ರ ಹಂಗನ ಮುಂಜಾನೆ ಹೋದ್ವಿ ಅಂದ್ರೆ ರಾತ್ರಿ ಮುಟ್ಬೇಕಾದ್ರೆ ರಾತ್ರಿ ಕಟ್ಟಪ್ಪ ಹಿಂಗೆ ಅಂತೇಳಿ ಸಂಭಾಷಣೆಯೊಳಗೆ ತೂಕೊಂಡು ಹೋಗಿಬಿಡ್ತದೆ.
ಯಾರು? ಸುಬ್ಬು ಏನ?
ನಾನವ ಸುಬ್ಬು.
ಸುಬ್ಬಣ್ಣ ದೇವರು ಬಂದಂಗೆ ಬನ್ನಿ ನೋಡಪ್ಪ ಸುಬ್ಬು.
ಹೌದಲ್ಲ?
ಅವ್ವ ಅವ್ವ. ಸುಬ್ಬು, ಒಂಚೂರು ನನಗೆ ಎಬ್ಬಿಸಿ ಕುಳ್ಳಿಸ್ತೇನು.
ಆಯ್ತು.
ಅಯ್ಯೋ, ಬೆನ್ನು ಭಾಳ ನುಸುಗತ್ತು.
ಸರಿ ಸರಿ.
ಅಯ್ಯಯ್ಯೋ, ಸುಟ್ಟು ಬರಲಿ. ಎಷ್ಟು ಒದರಿದೋಪ, ಯಾವ ದಾದಿಲ್ಲ ಧಿಕ್ಕಾರಿಲ್ಲ, ಹಂಗ ಟಕ್ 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 ಅಂತ ಮಾಡ್ಕೋತ ಹೋಗೇ ಬಿಟ್ಟು.
ಅಲ್ಲ, ಕಂಡಾಪಟ್ಟಿ ರೊಕ್ಕ ತಗೊಂತಾರ, ಹಿಂಗೆ ಮಾಡಿದ್ರೆ ಹೆಂಗ ಅಂತೀನಿ. ತಡಿ, ಕೇಳ್ಕೊಂಡು ಬರ್ತೀನಿ ಅಂತ.
ಅವ್ವಾ,
ಛೇ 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 ಛೇ, ಏನು ಅವ್ಯವಸ್ಥೆ ಅಂತೀನಿ. ಒಬ್ಬಾಕ್ಯಾರ ಫೋನ್ಯಾಗ ಮಾತಾಡಕತ್ತಾಳ ಟೂಸ್ ಪೂಸ್ ಅಂತೇಳ, ಇನ್ನೊಬ್ಬಾಕಿದ ಡ್ಯೂಟಿನ ಮುಗಿದದಂತ, ಮತ್ತೊಬ್ಬಾಕಿ ಡಾಕ್ಟರ್ ಜೋಡಿ ಅದೇನೋ ಆಪರೇಷನ್ ಬಗ್ಗೆ ಡಿಸ್ಕಷನ್ ಮಾಡ್ತಾಳಂತ.
ಅಯ್ಯೋ ಅಯ್ಯೋ ಅಯ್ಯೋ
ಏನಿಪ್ಪ ಈ ಖಾಸಗಿ ವ್ಯವಸ್ಥೆ ಒಳಗೆ ಹಿಂಗಾದ್ರೆ ಹೆಂಗೆ ಅಂತೀನಿ, ನನಗೆ ಭಾಳ ಬೇಜಾರಾತ್ ನೋಡವ್ವ.
ಅಯ್ಯೋ, ಇರಲಿ ಬಿಡು, ಈಗೆಲ್ಲ ಬರೋಬ್ಬರಿನೇ ಆಗ್ಯದಲ್ಲೋಪ.
ಏ ಹಂಗಂದ್ರೆ ಹೆಂಗವ್ವ?
ಇರಲಿ ಬಿಡು. ದವಾಖಾನೆಗೆ ಹಾಕಿ ಭಾಳ ದಿವಸ ಆತೇನು?
ಭಾಳ ದಿವಸ ದಿವಸ ಅಲ್ಲ, ತಿಂಗಳಲ್ಲ, ಬರೋಬ್ಬರಿ ಒಂದು ವರ್ಷದ ಮ್ಯಾಲ ಆತು ನಿನ್ನ ಅಡ್ಮಿಟ್ ಮಾಡಿ. ಹಂಗೆ ಜಗ್ಗೆ ಜಗ್ತಿ ಜಗ್ಗೆ ಜಗ್ತಿ.
ಯಾರು ಅದು ಹಂಗೆ ಇರಲಿ. ಅಲ್ಲ, ಮನೆಗೆ ಯಾವಾಗ ಕರ್ಕೊಂಡು ಹೋಗ್ತಿ ಅಂತ ಕೇಳಿದೆ ನಿನಗೆ.
ನಿನ್ನ ಮನೆಗೆ ಇಲ್ಲವ, ನಿನ್ನ ಮನೆಗೆ ಕರ್ಕೊಂಡು ಹೋಗಕ್ಕೆ ಬರುದಿಲ್ಲ.
ಯಾಕೋ?
ಯಾಕಂದ್ರ ಈ ಎಲ್ಲ ವ್ಯವಸ್ಥೆ ಅದಲ್ಲ, ಇವನು ಮನ್ಯಾಗ ಹಚ್ಚಾಕ ಬರುದಿಲ್ಲವ.
ಇವೆಲ್ಲ ಯಾಕೆ ಬೇಕು ಇದು ನನಗೆ ಯಾಕೆ ಬೇಕು ಅಂತೀನಿ ಸುಬ್ಬು.
ಯಾಕೆ ಬೇಕಾ?
ಹ್ಞೂ,
ಇನ್ನು ಯಾವ ಸಿಸ್ಟಮ್ ಎಲ್ಲ ಫೇಲ್ ಆಗ್ಯಾವ ಈಗ.
ಅಂದ್ರ?
ಅಂದ್ರ ನಿನ್ನ ಕಿಡ್ನಿ, ಲಂಗ್ಸು, ಲಿವರು ಎಲ್ಲ ಫೇಲ್ ಆಗ್ಯಾವ.
ಅಯ್ಯಯ್ಯೋ, ಮತ್ತು ನಾ ಇನ್ನೂ ಜೀವಂತ ಇದ್ದೀನಲ್ಲೋ?
ಆದ್ರೆ ನಿನ್ನ ಹಾರ್ಟ್ ಇನ್ನ ನಿಂತಿಲ್ಲಲ್ಲ, ಹಿಂಗ ಲಬ ಡಬ ಲಬ ಡಬ ಹೊಡ್ಕೊಳಕತ್ತೈತಿ.
ಅಯ್ಯವ್ವ ಸುಬ್ಬು, ಭಾಳ ತ್ರಾಸ ಆಗ್ಲಿಕತ್ತದ. ರಾಮ ಕೃಷ್ಣ ಪರಮಹಂಸ, ಸಾಕಾತಪ್ಪ ಸಾಕಾತು.
ಇದವ್ವ, ಇದೆಲ್ಲ ನಮ್ಮ ದೇವರ ಕೃಪಾ.
ಹಾಂ, ಹೌದಾ?
ಹಾ, ನೀ ಆರಾಮ್ ತಗೋ, ನಾ ಹೋಗಿ ಬರ್ತೀನಂತ.
ಹಂಗಂತೀಯ? ಹಾಂ, ಸಾಕಾಗ್ಯದವ. ಹಿಂಗೆ ಬರ್ತಾನೆ, ಹಿಂಗೆ ಹೋಗೇ ಬಿಡ್ತದೆ ಮನ್ಯಾಗ.